ಹಣ ಆಸ್ತಿ ಎಷ್ಟಿದ್ದರೇನು ಮನುಷ್ಯನಿಗೆ ಅಗತ್ಯವಿರುವ ನೆಮ್ಮದಿ ಮತ್ತು ಮನಃಶಾಂತಿ ಮುಖ್ಯ: ವಿಶ್ವೇಶ್ವರಿ ಅಕ್ಕನವರು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯಗಳು ಮತ್ತು ಸೇವಾ ಕೇಂದ್ರಗಳು ಮನುಷ್ಯನಲ್ಲಿ ಮನಶಾಂತಿ ತುಂಬುತ್ತವೆ ಎಂದು ದಕ್ಷಿಣ ಕನ್ನಡ ಮಂಗಳೂರಿನ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯ ಸೇವಾ ಸಂಚಾಲಕರಾದ ಬ್ರಹ್ಮಕುಮಾರಿ ವಿಶ್ವೇಶ್ವರಿ ಅಕ್ಕನವರು ಕುಕನೂರು ಪಟ್ಟಣದ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯ ಸೇವಾ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ರಕ್ಷಾ ಬಂಧನ ನೆರವೇರಿಸುವ ಮೂಲಕ ಮಾತನಾಡಿ. ಪ್ರತಿಯೊಬ್ಬರೂ ಹಣ ಆಸ್ತಿ ಎಷ್ಟಿದ್ದರೇನು ಪ್ರತಿಯೊಬ್ಬ ಮನುಷ್ಯನಿಗೂ ಅಗತ್ಯವಿರುವುದು ನೆಮ್ಮದಿ ಮತ್ತು ಮನಶಾಂತಿ. ಅಂತಹ ಶಾಂತಿಯನ್ನು ಮತ್ತು ನೆಮ್ಮದಿಯನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯಗಳು ಪ್ರತಿಯೊಬ್ಬರಲ್ಲಿ ಮನಶಾಂತಿ ನೆಮ್ಮದಿ ಸಿಗುವ ಹಾಗೆ ಕಾರ್ಯಗಳನ್ನು ಮಾಡುತ್ತವೆ. ಈಗಿನ ಪ್ರಸ್ತುತ ದಿನಮಾನಗಳಲ್ಲಿ ಒತ್ತಡದ ಬದುಕು ಮೈಗೂಡಿಸಿಕೊಂಡವರು ಈಶ್ವರಿ ವಿದ್ಯಾಲಯದಲ್ಲಿರುವ ಜ್ಞಾನ ಸಂಪತ್ತು ಪಡೆದುಕೊಳ್ಳುವ ಮೂಲಕ ಬದುಕು ಸಾರ್ಥಕ ಪಡಿಸಿಕೊಳ್ಳಬೇಕಾದರೆ ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾಲಯದಲ್ಲಿ ಉಚಿತವಾಗಿ ಪ್ರಾಪ್ತಿಯಾಗುವ ಶಿವನ ಜ್ಞಾನ, ಯೋಗ ಏಕಾಗ್ರತೆ ಪಡೆದುಕೊಳ್ಳಬೇಕು. ಬ್ರಹ್ಮಕುಮಾರಿ ಈಶ್ವರಿಯ ವಿದ್ಯಾಲಯದ ರಕ್ಷಾಬಂಧನ ಆಚರಣೆಯು ಈ ಹಬ್ಬದ ಆಧ್ಯಾತ್ಮಿಕ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಶಾಂತಿ ಪ್ರೀತಿ ಸಹೋದರತ್ವದ ಸಂದೇಶವನ್ನು ಸಮಾಜಕ್ಕೆ ನೀಡುವ ಸಂದೇಶವಾಗಿದೆ ಎಂದರು. ನಂತರ ಮಾತನಾಡಿದ ಕುಕನೂರು ಪಟ್ಟಣದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಂಚಾಲಕರಾದ ಸುನಂದಕ್ಕ ಮಾತನಾಡಿ, ರಕ್ಷಾ ಬಂಧನ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರಜಾಪಿತ ಬ್ರಹ್ಮಕುಮಾರಿ ಸೇವಾ ಕೇಂದ್ರದ ದಕ್ಷಿಣ ಕನ್ನಡ ಮಂಗಳೂರಿನ ವಿಶ್ವೇಶ್ವರಿ ಅಕ್ಕನವರು ಒಳ್ಳೆಯ ಮಾರ್ಗದರ್ಶನಗಳನ್ನು ನೀಡಿ ಮಾತನಾಡಿದರು. ಪ್ರತಿಯೊಬ್ಬರೂ ಶಾಂತಿ ನೆಮ್ಮದಿ ಪಡೆಯಬೇಕಾದರೆ ಶಿವ ಬಾಬಾ ಅವರ ಶಿವ ಜ್ಞಾನ, ಯೋಗ ಅಂತವುಗಳಿಂದ ಮನಸ್ಸಿನಲ್ಲಿ ಶಾಂತಿಯನ್ನು ಪಡೆದುಕೊಳ್ಳಬಹುದು ಎಂದರು. ಈ ಸಂದರ್ಭದಲ್ಲಿ ಬ್ರಹ್ಮಕುಮಾರಿ ಆಶ್ರಮದ ಚಂದ್ರಣ್ಣ, ವೀರಯ್ಯ ಹಿರೇಮಠ, ಶಿವಪ್ಪ ತಟ್ಟಿ, ಗಂಗಾಧರ ಜತ್ತಿ, ಸುರೇಶಣ್ಣ, ಶರಣಪ್ಪ, ಶ್ರೀದೇವಿ ಅಕ್ಕನವರು, ಶಕುಂತಲಾ ಅಕ್ಕ, ರೇಣುಕಾ ಅಕ್ಕ, ಪದ್ಮಕ್ಕ, ಸಾವಿತ್ರಿ ಅಕ್ಕ, ಕಾಳಮ್ಮಕ್ಕ, ಸರೋಜಕ್ಕ, ಗಿರಿಜಕ್ಕ, ಮಂಜುಳಕ್ಕ, ನಿಂಗಪ್ಪ ಕಂಬಳಿ, ಸೋಮಶೇಖರ, ಶಶಿಕಲಾ ಅಕ್ಕನವರು, ಶಿವಲೀಲಕ್ಕ ಮತ್ತು ಸಹೋದರ ಸಹೋದರಿಯರು ಮಕ್ಕಳು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ರಕ್ಷಾಬಂಧನವನ್ನ ಕಟ್ಕೊಂಡು ಹೋಗ್ತೇವೆ. ಬರೀ ಹೀಗೆ ದಾರದ ಎಳೆ ಬಂದು ಹಿಂಗೆ ಕಟ್ಕೊಂಡು ಹೋಗೋದಲ್ಲ.
ನಮ್ಮಲ್ಲಿ ಏನಾದ್ರೂ ಒಂದು ಪರಿವರ್ತನೆ ಬರ್ಬೇಕಲ್ಲ, ಏನೋ ಒಂದು ಪರಿವರ್ತನೆ ಆಗ್ಬೇಕಲ್ವಾ? ಏನ್ ಪರಿವರ್ತನೆ ಆಗ್ಬೇಕು? ನಾವು ನಿನ್ನೆ ಇದ್ದ ಹಾಗೆ ಇವತ್ತಿರ್ಬಾರ್ದು. ಈಗ ನಮ್ಮ ಮುಖನೇ ನೋಡ್ಕೊಳ್ಳಿ, ಒಂದ್ 5 ವರ್ಷದ ಹಿಂದೆ ಇರುವಂತ ಫೋಟೋ ನೋಡಿ, ಈಗಿನ ಫೋಟೋ ನೋಡಿ, ನಾವು ಅದೇ, ಆದ್ರೆ ದೇಹ ಚೇಂಜ್ ಆಗಿಲ್ವಾ? ಆಗಿರ್ತದೆ ಅಲ್ವಾ? ಏನೋ ಒಂದು ಮುಖದ ಮೇಲೆ, ಇಡೀ ಶರೀರದಲ್ಲಿ ಬದಲಾವಣೆ ಬಂದಿರ್ತದೆ. ಆದ್ರೆ ನಮಗೆ ನಮ್ಮ ಕುಟುಂಬದಲ್ಲಿ ನಮ್ಮನ್ನ ಎಲ್ಲ ನೋಡಿದವರು ಕೆಲವೊಬ್ರು ಏನ್ ಹೇಳ್ತಾರೆ, ಈ ಮನುಷ್ಯ ಒಂದು ಚೂರೂ ಚೇಂಜ್ ಆಗಿಲ್ಲ, ಯಾವಾಗಿಂದ ನೋಡ್ತಾ ಇದ್ದೇನೆ ಹಂಗೇ ಸಿಟ್ಟು ಮಾಡೋರು ಈಗೂ ಅದೇ ಸಿಟ್ಟು ಮಾಡ್ತಾ ಇದ್ದಾರೆ ಅಂತ. ಹೌದಾ ಅಂತಾರೆ ಅಲ್ವಾ? ಶರೀರ ಚೇಂಜ್ ಆಯ್ತು, ಕೂದಲು ಚೇಂಜ್ ಆಯ್ತು, ಚರ್ಮ ಚೇಂಜ್ ಆಯ್ತು, ಎಲುಬುಗಳು ಚೇಂಜ್ ಆದ್ವು, ರಕ್ತ ಚೇಂಜ್ ಆಯ್ತು, ಎಲ್ಲ ಹೊಸದ್ ಹೊಸದಾಯ್ತು. ಆದ್ರೆ ವಿಚಾರಗಳು ಮಾತ್ರ ಚೇಂಜ್ ಆಗ್ಲಿಲ್ಲ. ಅದೇ ವ್ಯರ್ಥ ವಿಚಾರ, ಅದೇ ನೆಗೆಟಿವ್ ವಿಚಾರ, ಅದೇ ಕೋಪ. ಎಷ್ಟು ಜನ ಕೋಪ ಮಾಡೋದಿಲ್ಲ ಕೈ ಎತ್ರಿ? ಸಿಟ್ಟು ಮಾಡೋದಿಲ್ಲ? ಮಾಡ್ತೀವಲ್ಲ, ಎಲ್ಲರೂ ಮಾಡ್ತೀವಿ. ಈಗ ನನಗೆ ಕೇಳ್ಬೋದು ನೀವು ಇಷ್ಟು ಹೇಳ್ತಾ ಇದ್ರೆ ನೀವು ಬಿಟ್ಟಿರಾ ಅಂತ. ಎಲ್ಲರ್ಕಿಂತ ಜಾಸ್ತಿ ಕೋಪ ಮಾಡ್ತಿದ್ದೆ, ಅದ್ರದ್ದು ರಿಸಲ್ಟ್ ಗೊತ್ತಾಯ್ತು ನನಗೆ, ಏನೂ ಉಪಯೋಗ ಇಲ್ಲ ಅಂತ. ಈಗ ಬಿಟ್ಟಿದ್ದೀನಿ, ಅಟ್ಲೀಸ್ಟ್ 80% ಆದ್ರೂ ಬಿಟ್ಟಿದ್ದೀನಿ.
ಇನ್ನು 20% ಐತೆ.
ಇನ್ನ 20% ಐತಿ. ನಾನು ಪೂರ್ತಿ 100 ಅಂತ ಹೇಳೋದಿಲ್ಲ. ಪೂರ್ತಿ 100 ಆದ್ರೆ ಈ ಶರೀರದಲ್ಲೇ ನಾವು ಇರೋದಿಲ್ಲ. ಇದ್ದೀವಿ ಅಂದ್ಮೇಲೆ ಇನ್ನೂ ಐತಂತ ಅರ್ಥ. ಅದನ್ನ ನಾವು ನಮಗೆ ನಮ್ಮ ಕುರಿತು ಹೇಳ್ಬಾರ್ದು, ನಮ್ಮ ಪರಿವಾರದವ್ರು ಹೇಳ್ಬೇಕು, ನಮ್ಮ ಸುತ್ತಮುತ್ತದವ್ರು ಹೇಳ್ಬೇಕು, ನಮ್ಮ ಮನೆಯವ್ರು ಹೇಳ್ಬೇಕು. ಅವ್ರು ಹೇಳ್ತಾ ಇರೋ ಕಾರಣ ನನಗ್ ಗೊತ್ತಾಗಿದೆ ನಾ ಬಿಟ್ಟಿದ್ದೀನಂತ. ನಾನೇ ಏನು ಅಳತೆ ಮಾಡ್ಕೊಳಕ್ ಹೋಗ್ಲಿಲ್ಲ. ಅಕ್ಕುರೆ ಸ್ವಲ್ಪ ನೀವು ಶಾಂತ ಆಗಿರಿ ಅಂತ ಹೇಳ್ತಾರಲ್ಲ, ಅವಾಗೇನ್ ಅನ್ಸ್ತದೆ, ಇನ್ನೂ ನಾವು ಆಗ್ಬೇಕು ಈ ದಾರಿಯಲ್ಲಿ ಇದ್ದೀವಿ ಅಂದ್ಮೇಲೆ ಅದು ನಮ್ಮನ್ನ ರಕ್ಷಣೆ ತಾನೇ ತಾನಾಗಿ ಮಾಡ್ಬಿಡ್ತದೆ. ನಾವು ಯಾವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಗುರಿ ಉದ್ದೇಶ ಇಟ್ಕೊಂಡಿರ್ತೀವಿ, ನಮ್ಮ ಮನೆ ಶಾಂತ ಆಗ್ಬೇಕು, ನಮ್ಮ ಮನೆಯವರೆಲ್ಲರೂ ಹೇಗಿರ್ಬೇಕು, ಆರೋಗ್ಯಪೂರ್ಣವಾಗಿರ್ಬೇಕು. ಎಲ್ಲರಿಗೂ ಬೇಕಲ್ಲ ಆರೋಗ್ಯ, ಆರೋಗ್ಯಪೂರ್ಣವಾಗಿರ್ಬೇಕು, ನಮ್ಮ ಮನೆ ಶಾಂತ ಆಗಿರ್ಬೇಕು, ನಮ್ಮ ಕೈಯಲ್ಲಿ ಸ್ವಲ್ಪ ಹಣ ಇರ್ಬೇಕು. ಬಯಸ್ತೀವಲ್ಲ ಎಲ್ಲ, ಹಣ ಬೇಕು ಈಶ್ವರಿಯ ಸೇವೆ ಮಾಡ್ಲಿಕ್ಕೆ, ನಮ್ಗೇನಾದ್ರೂ ತಗೊಳ್ಳಿಕ್ಕೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ.
ತನಕ ಶಾಂತ ಚಿತ್ತರಾಗಿ ನೀವೆಲ್ಲ ಕುತ್ಕೊಂಡು ಕೇಳಿದ್ದೀರಿ. ಹಾಗೆ ಅಕ್ಕನವರಿಗೆ ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ ಹಾಗೂ ಶುಭಾವರ ಪರವಾಗಿ ಧನ್ಯವಾದಗಳನ್ನ.